ಪ್ರಿಯ ವೀಕ್ಷಕರೇ, ಖ್ಯಾತ ಖಳನಟನ ಮಗನಾಗಿ ಜನಿಸಿದ್ರು ಸಾಕಷ್ಟು ಏಳು ಬೀಳುಗಳನ್ನ ನೋಡಿ ಲೈಟ್ ಬಾಯ್ ಆಗಿ ಕೆಲಸವನ್ನ ಮಾಡಿ ಮನೆ ಮನೆಗೆ ಹಾಲನ್ನ ಹಾಕಿ ಸಿನಿಮಾ ರಂಗದ ಒಂದೊಂದೇ ಮೆಟ್ಲನ್ನ ಏರಿ ಪ್ರತಿಯೊಂದು ಮೆಟ್ಲನ್ನ ಭದ್ರ ಬುನಾದಿಯನ್ನಾಗಿ ಮಾಡಿಕೊಂಡು ತನ್ನದೇ ಆದ ಅಭಿಮಾನ ಬಳಗವನ್ನು ಸೃಷ್ಟಿಸಿಕೊಂಡು ತಾನು ಒಬ್ಬ ಸೆಲೆಬ್ರಿಟಿಯಾಗಿದ್ರೂ ಅಭಿಮಾನಿಗಳನ್ನೇ ಸೆಲೆಬ್ರಿಟಿಗಳನ್ನಾಗಿ ಮಾಡಿದ ಕನ್ನಡದ ಮೊಟ್ಟ ಮೊದಲ ನಟ, ನೇರ ಮಾತು ನೇರ ನಡೆ, ಯಾವುದಕ್ಕೂ ಯಾರಿಗೂ ಕೇರ್ ಮಾಡದ ವ್ಯಕ್ತಿ, ಬಲಗೈಯಲ್ಲಿ ಮಾಡಿದ ಸಹಾಯ ಎಡಗೈಗೆ ಗೊತ್ತಾಗದಂತೆ ಮಾಡುವಂತಹ ವ್ಯಕ್ತಿತ್ವ, ತನ್ನನ್ನ ಪ್ರೀತಿಸುವ ವ್ಯಕ್ತಿಗಳಿಗೆ ಜೀವವನ್ನೇ ಕೊಡುವಂತಹ ವ್ಯಕ್ತಿ ಅವರೇ ನಮ್ಮ ನಿಮ್ಮೆಲ್ಲರ ಬಾಕ್ಸ್ ಆಫೀಸ್ ಸುಲ್ತಾನ, ಚಾಲೆಂಜಿಂಗ್ ಸ್ಟಾರ್ ಡಿ ಬಾಸ್ Darshan. ಇವರ life journey, cine journey, controversy journey, ಈ ಪ್ರೆಸೆಂಟ್ ನಡೀತಾ ಇರುವಂತಹ ಕೋರ್ಟ್ ಆಪಾದನೆ ಬಗ್ಗೆ ಇರುವಂತಹ ಹಲವು ವಿಚಾರಗಳ ಬಗ್ಗೆ ತಿಳಿಸ್ಕೊಳ್ಳೋಣ ಬನ್ನಿ. ಈ ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಫುಲ್ ವಿಡಿಯೋವನ್ನ ನೋಡಿ. ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗಿದ್ರೆ ಯಾಕೆ ತಡ, ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸಾವಿರದ ಒಂಬೈನೂರ ಎಪ್ಪತ್ತೇಳು ಫೆಬ್ರವರಿ ಹದಿನಾರರಂದು ಮಡಿಕೇರಿಯ ಪೊನ್ನಂಪೇಟೆಯಲ್ಲಿ ಜನನ. ವಿಶೇಷ ಏನಂದ್ರೆ ಅವತ್ತು ಮಹಾಶಿವರಾತ್ರಿಯ ದಿನ. ತಂದೆ ತೂಗುದೀಪ್ ಶ್ರೀನಿವಾಸ್, ತಾಯಿ ಮೀನಾರವರು. ದರ್ಶನ್ ರವರ ಹುಟ್ಟು ಹೆಸರು ಹೇಮಂತ್ ಕುಮಾರ್ ಅಂತ. ಇವರಿಗೆ ಒಬ್ಬ ಅಕ್ಕ ದೀನ್ಯಾ ಹಾಗೂ ಒಬ್ಬ ತಮ್ಮ ದಿನಕರಿದ್ದಾರೆ. ತಂದೆ ಅದಾಗಲೇ ಖ್ಯಾತ ಸ್ಟಾರ್ ಖಳನಾಯಕರಾಗಿ ಹೆಸರನ್ನ ಮಾಡಿದ್ದಾರೆ. ತಂದೆಯೊಟ್ಟಿಗೆ ದರ್ಶನ್ ಏನಾದ್ರೂ ಶೂಟಿಂಗ್ ಸೆಟ್ಗೆ ಹೋದಾಗ ಇವರಿಗೆ ಸಿಗ್ತಾ ಇದ್ದಂತಹ ಗೌರವ, ಆದರ ಅಷ್ಟಿಷ್ಟಲ್ಲ. ಯಾಕಂದ್ರೆ ಇವರೊಬ್ಬ ಖ್ಯಾತ ಖಳನಟನ ಮಗ. ಕೇಳಿದ ತಿಂಡಿ ತಿನಿಸುಗಳೆಲ್ಲ ಇವರು ಎಲ್ಲಿರ್ತಾರೋ ಅಲ್ಲಿಗೇನೆ ಬರ್ತಾ ಇತ್ತು ತಂದೆಯೊಟ್ಟಿಗೆ. ಹಾಗಾಗಿ ಸಿನಿಮಾ ಸೆಟ್ಗೆ ಹೋಗಿ ಹೋಗಿ ಏನೋ ಅನ್ಸುತ್ತೆ ಇವ್ರಿಗೆ ನಟನೆಯಲ್ಲಿ ಆಸಕ್ತಿ ತುಂಬಾನೇ ಬಂದಿರಬಹುದು. ಆದ್ರೆ ತಂದೆಗೆ ಮಗ ಚಿತ್ರರಂಗಕ್ಕೆ ಬರೋದು ಕೊಂಚವೂ ಕೂಡ ಇಷ್ಟ ಇರ್ಲಿಲ್ಲ. ಇನ್ನ ಓದಿನಲ್ಲಿ ಅಷ್ಟೊಂದೇನು ಆಸಕ್ತಿ ಇರದಂತಹ ದರ್ಶನ್ ರವರು ನಿಧಾನವಾಗಿ ನಟನೆಯ ಕಡೆಯನ್ನೇ ಮುಖ ಮಾಡ್ತಾರೆ. ತಂದೆ ಎಷ್ಟು ಹೇಳಿದ್ರು ಕೇಳದ ದರ್ಶನ್ ರವರು ನಟನೆಯಲ್ಲಿ ಆಸಕ್ತಿಯನ್ನ ಬೆಳೆಸ್ಕೊಳ್ತಾರೆ. ಹೀಗಿರುವಾಗ ತಂದೆ ಶ್ರೀನಿವಾಸರವರ ಆರೋಗ್ಯದಲ್ಲಿ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ. ಅವಕಾಶಗಳು ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇದ್ದಂತಹ ಇವರಿಗೆ ಒಂದು ಕಿಡ್ನಿ ಫೇಲ್ ಕೂಡ ಆಗುತ್ತೆ. ಇವರ ಆರೋಗ್ಯವನ್ನ ಸರಿಪಡಿಸಿಕೊಳ್ಳೋದಕ್ಕಾಗಿ ಪತ್ನಿ ಮೀನಾರವರು ಎಲ್ಲ ಆಸ್ತಿ ಪಾಸ್ತಿಗಳನ್ನ ಅಡವಿಡಬೇಕಾಗಿ ಬರುತ್ತೆ. ಮಾರಾಟವನ್ನು ಕೂಡ ಮಾಡ್ತಾರೆ. ಹಾಗೆ ಇವರು ತಮ್ಮ ಪತಿಯನ್ನ ಉಳಿಸ್ಕೊಳ್ಳೋದಕ್ಕಾಗಿ ತಮ್ಮ ಒಂದು ಕಿಡ್ನಿಯನ್ನು ಸಹ ನೀಡ್ತಾರೆ. ಇನ್ನೇನು ಮನೆಯಲ್ಲಿ ದುಡಿಯುವವರು ಇಲ್ದಲೇ ಇದ್ದಾಗ ನಿಧಾನವಾಗಿ ಮನೆಯ ಜವಾಬ್ದಾರಿಯೆಲ್ಲ ದರ್ಶನ್ ರವರ ಮೇಲೆ ಬೀಳುತ್ತೆ.
ಮನೆಯ ಜವಾಬ್ದಾರಿಯನ್ನ ತನ್ನ ಹೆಗಲ ಮೇಲೆ ಹಾಕೊಂಡು ದರ್ಶನ್ ತಾನು ಮಾಡದ ಕೆಲಸವಿಲ್ಲ. ಮನೆ ಮನೆಗೆ ಹಾಲನ್ನ ಹಾಕ್ತಾರೆ, ಪೇಪರ್ ಹಾಕ್ತಾರೆ, ಝೂನಲ್ಲಿ ಕೆಲಸವನ್ನ ಮಾಡ್ತಾರೆ, ಈಗ ಸಿಕ್ಕ ಸಿಕ್ಕ ಕೆಲಸಗಳನ್ನೆಲ್ಲ ಮಾಡ್ತಾ ಬರ್ತಾರೆ. ಹೀಗೆ ಮಾಡ್ತಾ ಇರುವಾಗ ಒಂದು ದಿನ ಯೋಚನೆ ಮಾಡ್ತಾರೆ, ಹಿಂಗೆ ಇದ್ರೆ ಕಂಡ ಕಂಡ ಕೆಲಸವನ್ನ ಮಾಡ್ತಾ ಇದ್ರೆ ಉದ್ಧಾರ ಆಗೋದಿಲ್ಲ, ನಾನು ಯಾಕೆ ಸಿನಿಮಾ ರಂಗಕ್ಕೆ ಎಂಟ್ರಿ ಆಗ್ಬಾರ್ದು ಅಂತ ನಿರ್ಧಾರವನ್ನ ಮಾಡಿ ತನ್ನ ತಂದೆಗೆ ತುಂಬಾ ಜನ ನಿರ್ಮಾಪಕರು ನಿರ್ದೇಶಕರು ಪರಿಚಯ ಇದ್ದಾರೆ, ಒಂದು ಅವಕಾಶ ಯಾಕೆ ಕೇಳಬಾರ್ದು ಅಂತ ಒಂದಿನ ಒಂದು ಶೂಟಿಂಗ್ ಸೆಟ್ಗೆ ಹೋಗ್ತಾರೆ. ಅಲ್ಲಿದ್ದಂತಹ ಒಬ್ಬ ನಿರ್ದೇಶಕರ ಬಳಿ ಅವಕಾಶವನ್ನು ಕೇಳ್ತಾರೆ. ಅದು ಕೂಡ ಇವರು ಚಿಕ್ಕ ವಯಸ್ಸಿನಲ್ಲಿ ತನ್ನ ತಂದೆಯ ಜೊತೆ ಹೋದಾಗ ಇವರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಂತಹ ವ್ಯಕ್ತಿಯೇ ಆ ನಿರ್ದೇಶಕರಾಗಿರ್ತಾರೆ. ಸೊ ಅವರನ್ನ ನೋಡಿದ್ಮೇಲೆ ದರ್ಶನ್ಗೆ ನಿರೀಕ್ಷೆ ಇನ್ನು ಜಾಸ್ತಿನೇ ಆಗುತ್ತೆ, ನಂಬಿಕೆಯೂ ಮೂಡುತ್ತೆ. ನನ್ನ ಆಕ್ಟಿಂಗ್ ಕೆರಿಯರ್ ಇನ್ನೇನು ಇವತ್ತಿನಿಂದಾನೇ ಸ್ಟಾರ್ಟ್ ಆಗುತ್ತೆ ಅಂತ ಅನ್ಸುತ್ತೆ ಅಂತ ನಿಂತಲ್ಲೇನೆ ಕನ್ಸನ್ನ ಕಾಣೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸ್ವಲ್ಪ ಹೊತ್ತು ಶೂಟಿಂಗ್ ನಲ್ಲಿ ಬ್ಯುಸಿ ಇದ್ದಂತಹ ಡೈರೆಕ್ಟರ್ ಬಂದು ಕುತ್ಕೊಳ್ತಾರೆ. ಇವರ ಎದುರುಗಡೆ ಇದ್ದಂತಹ ಚೇರ್ ನಲ್ಲಿ ದರ್ಶನ್ ಕುತ್ಕೊಳಕ್ ಬರ್ತಾರೆ. ಇನ್ನೇನ್ ದರ್ಶನ್ ಕುತ್ಕೋಬೇಕು, ಆ ಡೈರೆಕ್ಟರ್ ಕಾಲಿಂದ ಚೇರನ್ನ ಒದಿತಾರೆ. ಅವಕಾಶವನ್ನ ಕೇಳ್ಕೊಂಡು ಹೋದಂತಹ ವ್ಯಕ್ತಿಗೆ ಅವಮಾನ ಆಗುತ್ತೆ. ಆ ಅವಮಾನ ಹೇಗಿತ್ತು ಅಂದ್ರೆ ಮತ್ತೆ ಆ ಚಿತ್ರರಂಗದ ಕಡೆಗೆ ಮುಖ ಮಾಡಿಯೂ ಸಹ ಮಲಗಬಾರದು ಅನ್ನೋ ಹಾಗೆ. ಆದ್ರೆ ಈ ವ್ಯಕ್ತಿ ಮಾಡಿದಂತಹ ನಿರ್ಧಾರನೇ ಬೇರೆ. ಯಾವ ವ್ಯಕ್ತಿ ನನಗೆ ಅವಮಾನ ಮಾಡಿದ್ರೋ ಅದೇ ವ್ಯಕ್ತಿ ಮುಂದೊಂದಿನ ನನ್ಗೋಸ್ಕರ ಕಾಯ್ತಾ ಕುಳಿತಿರ್ಬೇಕು, ಹಾಗೆ ಮಾಡೇ ಮಾಡ್ತೀನಿ ಅಂತ ನಿರ್ಧಾರವನ್ನ ಮಾಡಿ ಅಲ್ಲಿಂದ ಹೊರಡ್ತಾರೆ ದರ್ಶನ್. ಈ ವಿಷಯವನ್ನ ಬಂದು ತನ್ನ ತಂದೆ ತಾಯಿಯ ಒಳಗೆ ಹೇಳ್ತಾರೆ. ನಾನು ನನ್ನ ನಟನೆಯನ್ನ ಇಂಪ್ರೂವ್ ಮಾಡ್ಕೋಬೇಕು, ಹಾಗಾಗಿ ನೀನಾಸಂಗೆ ಹೋಗ್ತೀನಿ ಅಂತಾರೆ ದರ್ಶನ್. ಆದ್ರೆ ತಂದೆ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಆದ್ರೆ ತಾಯಿ ಎರಡು ಸಾವಿರ ರೂಪಾಯಿಯನ್ನ ಸಾಲ ಮಾಡಿ ಇವರನ್ನ ಕಳಿಸ್ತಾರೆ. ನೀನಾಸಂಗೆ ಪರಿಚಯ ಮಾಡಿಕೊಟ್ಟಿದ್ದು ಮಂಡ್ಯ ರಮೇಶ್ ಅವರು. ಈ ವಿಚಾರವಾಗಿ ತೂಗುದೀಪ್ ಶ್ರೀನಿವಾಸ್ ರವರು ಮಂಡ್ಯ ರಮೇಶ್ಗೆ ಬೈದಿದ್ರಂತೆ. ಇದನ್ನ ಸ್ವತಃ ಮಂಡ್ಯ ರಮೇಶ್ ರವರೇ ಹೇಳಿದ್ದು. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಹೆಗ್ಗೋಡಿನಲ್ಲಿರುವಂತಹ ನೀನಾಸಂ ಹಲವಾರು ಪ್ರತಿಭೆಗಳನ್ನ ಕನ್ನಡ ಚಿತ್ರರಂಗಕ್ಕೆ ಪರಿಚಯ ಮಾಡಿಕೊಟ್ಟಿದೆ. ಇಂದು ಕನ್ನಡ ಚಿತ್ರರಂಗದಲ್ಲಿ ನೋಡುವಂತಹ ಹಲವಾರು ಪ್ರತಿಭಾನ್ವಿತ ಕಲಾವಿದರು ಇದೇ ನೀನಾಸಂನ ಬಳುವಳಿ ಅಂದ್ರೆ ತಪ್ಪಾಗೋದಿಲ್ಲ. ಅದೇ ರೀತಿ ನೀನಾಸಂಗೆ ಬಂದಂತಹ ದರ್ಶನ್ ರವರು ಸುಮಾರು ಮೂರು ವರ್ಷಗಳ ಕಾಲ ಸತತ ಪ್ರಾಕ್ಟೀಸ್ನಲ್ಲಿ ತೊಡಗಿಕೊಳ್ತಾರೆ.
ಸರಿಯಾದ ಆದಾಯ ಇರೋದಿಲ್ಲ, ಆಹಾರವಿರೋದಿಲ್ಲ, ನಿದ್ದೆ ಇರೋದಿಲ್ಲ. ಅಲ್ಲಿ ಏನೇನ್ ಕೆಲಸ ಮಾಡೋಕ್ಕಾಗುತ್ತೋ ಆ ಕೆಲಸವನ್ನು ಮಾಡಿ ಬಂದಂತಹ ಆದಾಯದಲ್ಲಿ ಮನೆಗೂ ಕಳಿಸ್ತಾ ಇರ್ತಾರೆ. ಹೀಗೆ ಅಭ್ಯಾಸದಲ್ಲಿ ನಿರತರಾಗಿರುವಂತಹ ದರ್ಶನ್ ರವರಿಗೆ ಒಂದು ದಿನ ಒಂದು ಕರೆ ಬರುತ್ತೆ. ಅದು ನಿಮ್ಮ ತಂದೆ ತೀರಿ ಹೋಗಿದ್ದಾರೆ ಅಂತ. ಪ್ರಿಯ ವೀಕ್ಷಕರೇ, ಆ ಪರಿಸ್ಥಿತಿ ಹೇಗಿತ್ತು ಅಂದ್ರೆ ಬರೋದಕ್ಕೆ ಬಸ್ಗೂ ಕೂಡ ಕಾಸಿರೋದಿಲ್ಲ ಅವ್ರ ಹತ್ರ. ಅಲ್ಲಿ ಅಡಿಗೆ ಮಾಡೋರ ಹತ್ರ ಸಾಲವನ್ನು ಮಾಡ್ಕೊಂಡು ನೂರೋ ಇನ್ನೂರು ರೂಪಾಯಿನೋ ಕೊಡ್ತಾರೆ. ಅದನ್ನೇ ಇಸ್ಕೊಂಡು ರಾತ್ರಿ ಸಮಯ ಹೆಗ್ಗೋಡಿನಿಂದ ಬಸ್ಗಳು ಸಹ ಇಲ್ಲ. ಇವತ್ತು ಕೂಡ ಹೆಗ್ಗೋಡಿನಿಂದ ಸಂಜೆ ನಂತರ ಬಸ್ಗಳಿಲ್ಲ. ಹಾಗೋ ಹೀಗೋ ಏನೇನೋ ಮಾಡಿ ರಾತ್ರಿ ಹತ್ತು ಗಂಟೆ ಅಷ್ಟೊತ್ತಿಗೆ ಶಿವಮೊಗ್ಗಕ್ಕೆ ಬರ್ತಾರೆ. ಆದ್ರೆ ಇಲ್ಲಿಂದ ಮೈಸೂರಿಗೆ ಹೋಗೋಕೆ ಬಸ್ಸುಗಳಿಲ್ಲ, ಇದ್ರೂ ಅದಕ್ಕೆ ಕೊಡುವಷ್ಟು ಹಣ ಕೂಡ ಅವ್ರ ಹತ್ರ ಇರೋದಿಲ್ಲ. ಏನ್ ಮಾಡೋದು ಅಂತ ಯೋಚನೆಯನ್ನ ಮಾಡ್ತಾ ಇರ್ಬೇಕಾದ್ರೆ ಒಂದು ಕ್ಯಾಬ್ ಮೈಸೂರ್ ಕಡೆ ಹೊರಟಿರುತ್ತೆ. ಅವರನ್ನ ಕೇಳ್ತಾರೆ, ಹಾಗೆ ಅವರ ಬಳಿ ಇರೋ ವಿಷಯವನ್ನ ಹೇಳ್ತಾರೆ. ಆ ವ್ಯಕ್ತಿ ಕ್ಯಾಬ್ ಡ್ರೈವರ್ ಸ್ವಲ್ಪನೂ ಕೂಡ ಯೋಚನೆ ಮಾಡದೆ ಫ್ರೀ ಆಗಿನ ದರ್ಶನ್ ರವರನ್ನ ಮೈಸೂರಿಗೆ ಡ್ರಾಪ್ ಮಾಡ್ತಾರೆ. ತನ್ನ ತಂದೆಯ ಅಂತ್ಯಕ್ರಿಯೆ ಎಲ್ಲ ಮುಗಿಸಿ ಮತ್ತೆ ನೀನಾಸಂಗೆ ಹೋಗೋದು ಅಥವಾ ಇಲ್ಲೇ ಇರೋದು ಅಂತ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾರೆ ದರ್ಶನ್. ಯಾಕಂದ್ರೆ ಮತ್ತೆ ನೀನಾಸಂಗೆ ಹೋದ್ರೆ ಇಲ್ಲಿ ಅಕ್ಕ ಮತ್ತೆ ತಮ್ಮನ ಹಾಗೂ ತಾಯಿಯನ್ನ ನೋಡ್ಕೊಳ್ಳೋರು ಯಾರು? ಮನೆಯ ಹಿರಿಮಗನಾಗಿ ಮನೆಯ ಜವಾಬ್ದಾರಿಯನ್ನ ತೆಗೆದುಕೊಳ್ಳುವಂತಹ ನಿರ್ಧಾರವನ್ನ ಮಾಡ್ತಾರೆ. ಮನೆಯ ಜವಾಬ್ದಾರಿ ಜೊತೆಗೆ ಅವಕಾಶಗಳನ್ನು ಸಹ ಹುಡುಕೋದಕ್ಕೆ ಪ್ರಾರಂಭ ಮಾಡ್ತಾರೆ. ಸ್ಟಾರ್ಟಿಂಗ್ ನಲ್ಲಿ ಯಾವುದೇ ಅವಕಾಶ ಕೂಡ ಅವರಿಗೆ ಸಿಗೋದಿಲ್ಲ. ಸಿನಿಮಾ ರಂಗದಲ್ಲಿ ಉಳಿಬೇಕು ಅಂತಂದೇಳಿ ಅವರು ಯಾವ ಕೆಲಸವನ್ನ ಮಾಡೋದಕ್ಕೂ ಕೂಡ ಯೋಚನೆ ಮಾಡ್ತಾ ಇರೋದಿಲ್ಲ. ಸೊ ಲೈಟ್ ಬಾಯ್ ಆಗಿ ಕೆಲಸವನ್ನ ಸ್ಟಾರ್ಟ್ ಮಾಡ್ತಾರೆ. ಜೊತೆಗೆ ಸಿಕ್ಕಂತಹ ಸಣ್ಣ ಪುಟ್ಟ ಪಾತ್ರಗಳಲ್ಲೂ ಕೂಡ ನಟಿಸ್ತಾರೆ. ಹಾಗೆ ನಿಧಾನಕ್ಕೆ ಕಿರುತೆರೆ ಧಾರಾವಾಹಿಗಳಲ್ಲಿ ಅವಕಾಶಗಳು ಸಿಗೋದಕ್ಕೆ ಪ್ರಾರಂಭ ಆಗುತ್ತೆ. ಇವರು ನಟಿಸಿದಂತಹ ಮೊದಲ ಧಾರಾವಾಹಿ ಅಂದ್ರೆ ಅದು ಅತ್ತಿಗೆ ಧಾರಾವಾಹಿ. ಹೀಗೆ ನಿಧಾನವಾಗಿ ಸಿನಿಮಾಗಳಲ್ಲಿ ಸೈಡ್ ರೋಲ್ ಆಗಿ ನಟಿಸೋಕೆ ಪ್ರಾರಂಭ ಮಾಡ್ತಾರೆ, ಪೋಷಕ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾರೆ. ಹೀಗೆ ಇವರ ನಟನೆ, ಇವರ ಡೆಡಿಕೇಶನ್, ಇವರ ಹೈ ಪರ್ಸನಾಲಿಟಿ ಎಲ್ಲವನ್ನ ನೋಡಿ ಮೊಟ್ಟ ಮೊದಲ ಬಾರಿಗೆ ಪೂರ್ಣ ಪ್ರಮಾಣದ ನಾಯಕ ನಟನಾಗಿ ಅವಕಾಶ ಸಿಕ್ಕಿದ್ದು ಮೆಜೆಸ್ಟಿಕ್ ಚಿತ್ರದಲ್ಲಿ. ಪ್ರಿಯ ವೀಕ್ಷಕರೇ, ಇವರು ನಟಿಸಿದ ಮೊದಲ ಚಿತ್ರವೇ ಬಾಕ್ಸ್ ಆಫೀಸ್ನ ಕೊಳ್ಳೆ ಹೊಡೆದಿತ್ತು.
ಹಾಗೆ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಲಿಸ್ಟ್ ನಲ್ಲಿ ಸೇರ್ಕೊಳ್ಳುತ್ತೆ. ಇದಾದ ನಂತರ ದರ್ಶನ್ ಮತ್ತೆಂದೂ ಹಿಂದೆ ತಿರುಗಿ ನೋಡ್ಲೇ ಇಲ್ಲ. ಇವರು ನಟಿಸಿದಂತಹ ಕರಿಯ ಚಿತ್ರ ಇವರನ್ನ ಕನ್ನಡ ಚಿತ್ರ ರಸಿಕರ ಮನಸ್ಸಲ್ಲಿ ಮನೆ ಮಾಡುವಂತೆ ಮಾಡಿತ್ತು. ಇದಾದ ನಂತರ ಅಯ್ಯ, ಕಲಾಸಿಪಾಳ್ಯ, ಸುಂಟರಗಾಳಿ ಚಿತ್ರಗಳು ದರ್ಶನ್ನನ್ನ ಡಿ ಬಾಸ್ನನ್ನಾಗಿ ಮಾಡಿದ್ವು. ಚಾಲೆಂಜಿಂಗ್ ಸ್ಟಾರ್ ಆಗಿ ಬೆಳೆದ್ರು. ನನ್ನ ಪ್ರೀತಿಯ ರಾಮು ಕನ್ನಡದಲ್ಲಿ ಇವರು ನಟಿಸಿದಂತಹ ಈ ಚಿತ್ರ ಇವರಿಗೆ ಚಾಲೆಂಜಿಂಗ್ ಸ್ಟಾರ್ ಬಿರುದನ್ನ ತಂದುಕೊಟ್ಟಿತ್ತು. ಅಷ್ಟೇ ಅಲ್ಲದೇನೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ, ಕುರುಕ್ಷೇತ್ರ ಚಿತ್ರಗಳು ಇವರ ಐತಿಹಾಸಿಕ ಲುಕ್ನಲ್ಲಿ ಅದ್ಭುತವಾಗಿ ಕಾಣುವಂತೆ ಮಾಡಿತ್ತು. ರಾಯಣ್ಣನ ಪಾತ್ರದಲ್ಲಿ ನಿಜವಾದ ರಾಯಣ್ಣನನ್ನೇ ನೆನಪಿಸುವಂತಹ ಆಗಿತ್ತು ಇವರ ಅಭಿನಯ. ಹಾಗೆ ಕುರುಕ್ಷೇತ್ರ ಚಿತ್ರದಲ್ಲಿ ಕೌರವನ ಪಾತ್ರದಲ್ಲಿ ಅದರ ಅಬ್ಬರ ಅದ್ಭುತವಾಗಿಯೇ ಇತ್ತು. ಇದಾದ ನಂತರ ಬಂದಂತಹ ಒಡೆಯ, ಯಜಮಾನ, ಕ್ರಾಂತಿ, ರಾಬರ್ಟ್ ಚಿತ್ರಗಳು ಕಮರ್ಷಿಯಲ್ನಲ್ಲಿ ಹಿಟ್ ಆಗಿದ್ವು, ಬಾಕ್ಸ್ ಆಫೀಸ್ ಅನ್ನ ಕೊಳ್ಳೆ ಹೊಡೆದಿದ್ವು. ಇನ್ನ ಕಾಟೇರ ಸಿನಿಮಾ ತರುಣ್ ಸುಧೀರ್ ಅವರ ನಿರ್ದೇಶನದಲ್ಲಿ ಬಂದ ಈ ಸಿನಿಮಾ ದಾಖಲೆಯ ಪ್ರದರ್ಶನವನ್ನ ಕಾಣಿತ್ತು. ಇದರಲ್ಲಿನ ಇವರ ಅಭಿನಯ ನೋಡುಗರನ್ನ ಮಂತ್ರಮುಗ್ಧರನ್ನಾಗಿ ಮಾಡಿತ್ತು. ದರ್ಶನ್ ರವರಿಗೆ ಸಂದಂತಹ ಪ್ರಶಸ್ತಿ ಹಾಗೂ ಗೌರವಗಳು ಏನು ಅಂತ ನೋಡೋಣ. ಎರಡ್ ಸಾವಿರದ ಹದಿಮೂರರಲ್ಲಿ ಸಂಗೊಳ್ಳಿ ರಾಯಣ್ಣ ಚಿತ್ರಕ್ಕೆ ಫಿಲ್ಮ್ ಫೇರ್ ಪ್ರಶಸ್ತಿ ಸಿಗುತ್ತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಯಜಮಾನ ಚಿತ್ರಕ್ಕೆ ಸೈಮಾ ಅವಾರ್ಡ್, ಕರ್ನಾಟಕ ರಾಜ್ಯ ಚಲನಚಿತ್ರ ಅತ್ಯುತ್ತಮ ನಟ ಪ್ರಶಸ್ತಿ ಸಂಗೊಳ್ಳಿ ರಾಯಣ್ಣನ ಚಿತ್ರಕ್ಕೆ ಸಿಗುತ್ತೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಬಿಡುಗಡೆಯಾದಂತಹ ಸಾರಥಿ ಚಿತ್ರಕ್ಕೆ ಹಾಗೂ ಎರಡ್ ಸಾವಿರದ ಹದಿಮೂರರಲ್ಲಿ ಬಿಡುಗಡೆಯಾದಂತಹ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಚಿತ್ರಕ್ಕೆ ಸುಪ್ರಿಯಾ ಫಿಲ್ಮ್ ಪ್ರಶಸ್ತಿ ಸಿಗುತ್ತೆ. ಟಿವಿಆರ್ ಪ್ರಶಸ್ತಿ ಸಾರಥಿ ಚಿತ್ರಕ್ಕೆ ಸಿಗುತ್ತೆ. ಗ್ಲೋಬಲ್ ಇಂಟಿಗ್ರಿಟಿ ಅವಾರ್ಡ್ ಎರಡ್ ಸಾವಿರದ ಹದಿನೇಳರಲ್ಲಿ ಬ್ರಿಟಿಷ್ ಸಂಸತ್ತಿನಲ್ಲಿ ಪಡೆದಿದ್ರು. ಕರ್ನಾಟಕದ ಕಲೆ ಮತ್ತು ಸಂಸ್ಕೃತಿಯನ್ನ ಬೆಳೆಸುವಲ್ಲಿ ಅವರ ಪ್ರಯತ್ನಗಳನ್ನು ನೋಡಿ ಗುರುತಿಸಿ ಈ ಗೌರವವನ್ನ ನೀಡಲಾಗಿತ್ತು. ಇಷ್ಟೇ ಅಲ್ಲದೆ ಇವರು ಇನ್ನೂ ಅನೇಕ ಪ್ರಶಸ್ತಿಗಳನ್ನ ತಮ್ಮ ಮುಡಿಗೇರಿಸ್ಕೊಂಡಿದ್ದಾರೆ. ನನ್ನ ಸೆಲೆಬ್ರಿಟಿಗಳಿಗಿಂತ ಅವರು ಕೊಡುವಂತಹ ಪ್ರೀತಿ ಆದರದ ಮುಂದೆ ಬೇರೆ ಯಾವ ದೊಡ್ಡ ಪ್ರಶಸ್ತಿಯೂ ಕೂಡ ನನ್ಗಿಲ್ಲ ಅಂತ ಅವರ ಅಭಿಮಾನಿಗಳಿಗೆ ಅವರು ಕೊಡುವಂತಹ ಗೌರವ ಅವರು ಏನು ಅನ್ನೋದನ್ನ ಸೂಚಿಸುತ್ತೆ. ಇದೇ ಅಲ್ವಾ ಯಜಮಾನನ ದೊಡ್ಡ ಗುಣ ಅನ್ನೋದು. ಅದಕ್ಕೆ ಅವರ ಅಭಿಮಾನಿಗಳಿಗೆ ನನ್ನ ಸೆಲೆಬ್ರಿಟಿಗಳು ಅಂತ ಅವರ ಎದೆಯ ಮೇಲೆ ಟ್ಯಾಟೂವನ್ನ ಹಾಕಿಸ್ಕೊಂಡಿದ್ದಾರೆ.
ಇನ್ನ ಇವರ ಲೈಫಲ್ಲಿ ಆದಂತಹ ವಿವಾದಗಳನ್ನ ನೋಡೋದಾದ್ರೆ, ದರ್ಶನ್ ರವರು ನೇರ ಮಾತು, ನೇರ ನಡೆ ಇರುವಂತಹ ವ್ಯಕ್ತಿ, ಯಾವುದಕ್ಕೂ ಕೇರ್ ಮಾಡದಂತಹ ವ್ಯಕ್ತಿ. ಒಬ್ಬರನ್ನ ಇಷ್ಟಪಟ್ರೆ ಜೀವ ಕೊಡೋದಕ್ಕೂ ಕೂಡ ಅವ್ರು ಯೋಚನೆ ಮಾಡೋದಿಲ್ಲ. ಒಬ್ರನ್ನ ಬೇಡ ಅಂತ ನಿರ್ಧಾರ ಮಾಡಿದ್ರೆ ಅವರು ಎಷ್ಟೇ ದೊಡ್ಡ ಮಟ್ಟಕ್ಕೆ ಬೆಳೆದ್ರು ಸಹ, ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ಸಹ, ಯಾವುದೇ ಅಧಿಕಾರದಲ್ಲಿದ್ರೂ ಸಹ ತಲೆ ಕೆಡಿಸ್ಕೊಳ್ಳೋದಿಲ್ಲ, ತಿರುಗಿಯೂ ಸಹ ನೋಡೋದಿಲ್ಲ ಅಂತವ್ರನ್ನ. ಈ ತರ ಹಲವು ಉದಾಹರಣೆಗಳು ಕಣ್ಮುಂದಿವೆ. ಇವರ ನೇರ ನಡೆಯಿಂದನೇ ಹಲವು ವಿವಾದಗಳಲ್ಲಿ ಸಿಕ್ಕಿ ಹಾಕೊಂಡಿದ್ದಾರೆ ಇವರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಅವರ ಪತ್ನಿ ವಿಜಯಲಕ್ಷ್ಮಿ ಅವರ ಮೇಲೆ ಹಲ್ಲೆ ನಡೆಸಿದ್ರು ಅಂತ ದೂರನ್ನ ನೀಡಲಾಗಿತ್ತು. ಈ ಪ್ರಕರಣದಲ್ಲಿ ದರ್ಶನ್ ರವರನ್ನ ಬಂಧಿಸಲಾಗಿತ್ತು ಕೂಡ. ನಂತರ ಈ ವಿಷಯ ನ್ಯಾಯಾಲಯದ ಹೊರಗಡೆ ಇತ್ಯರ್ಥವಾಗಿ ಕೇಸನ್ನ ವಾಪಸ್ ತೆಗೆಸಲಾಗಿತ್ತು. ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾಟೇರ ಚಿತ್ರದ ಯಶಸ್ಸನ್ನ ಆಚರಿಸೋದಕ್ಕೆ ತಡರಾತ್ರಿಯವರೆಗೂ ಕೂಡ ಪಾರ್ಟಿ ಮಾಡಿದ್ರಿಂದ ಕಾನೂನು ನಿಯಮ ಉಲ್ಲಂಘಿಸಿದ್ದಾರೆ ಅಂತ ಪೊಲೀಸರು ನೋಟಿಸ್ ಅನ್ನ ನೀಡಿದ್ರು. ಮತ್ತೆ ಈಗ ರೇಣುಕಾಸ್ವಾಮಿ ಕೊಲೆ ಆರೋಪ ದರ್ಶನ್ ರವರ ಆಪ್ತರು ನಡೆಸಿದ್ರು ಎನ್ನಲಾಗಿರುವಂತಹ ರೇಣುಕಾಸ್ವಾಮಿ ಕೊಲೆ ಕೇಸ್ ಪ್ರಕರಣದ ಆರೋಪದಲ್ಲಿ ಬಂಧನದಲ್ಲಿದ್ದಾರೆ. ಆದಷ್ಟು ಬೇಗ ಯಾವುದೇ ದೋಷರೂಪವಿಲ್ಲದೆ ಬಂಧ ಮುಕ್ತವಾಗಿ ಹೊರಗಡೆ ಬರ್ಲಿ ಅಂತ ನಾವು ನೀವೆಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥಿಸ್ಕೊಳ್ಳೋಣ. ಇನ್ನು ಇವರ ಸಹಾಯದ ಗುಣವನ್ನು ನೋಡೋದಾದ್ರೆ ಅದಕ್ಕೆ ಸರಿಸಾಟಿಯೇ ಯಾರಿಲ್ಲ ಅಂತ ಹೇಳ್ಬೋದು. ಬಲಗೈನಲ್ಲಿ ಮಾಡಿದಂತಹ ದಾನ ಎಡಗೈಗೆ ಗೊತ್ತಾಗ್ಬಾರ್ದು ಎಂಬ ಮಾತನ್ನ ಚಾಚು ತಪ್ಪದೆ ಫಾಲೋ ಮಾಡುವಂತಹ ವ್ಯಕ್ತಿ ಯಾರಾದ್ರೂ ಇದ್ದಾರೆ ಅಂತ ಅಂದ್ರೆ ಅದು ನಟ ದರ್ಶನ್ ಅಂದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ ಅವರ ಸಹಾಯದ ಮನೋಭಾವ ಅಂತಹದು. ದರ್ಶನ್ ಅವರು ಲೋಕೋಪಕಾರಿ ಮತ್ತು ಕರುಣಾಳು ಕಾರ್ಯಕ್ರಮಗಳಲ್ಲಿ ವಿಶೇಷವಾಗಿ ನಿರ್ಗತಿಕರಿಗೆ, ಹಿರಿಯ ನಾಗರಿಕರಿಗೆ ಹಲವಾರು ಸಹಾಯಗಳನ್ನ ಮಾಡಿದ್ದಾರೆ. ಪ್ರಕೃತಿಗೆ ಸಂಬಂಧಿಸಿದಂತಹ ಹಲವು ಕಾರ್ಯಕ್ರಮಗಳಲ್ಲಿ ಹಲವಾರು ಸಹಾಯವನ್ನ ಇವರು ಮಾಡಿದ್ದಾರೆ. ಸಿನಿಮಾ ರಂಗದಲ್ಲಿ ಅವಕಾಶ ವಂಚಿತರಾಗಿ ಜೀವನ ಮಾಡೋದಕ್ಕೂ ಕಷ್ಟಪಡುತ್ತಿದ್ದಂತಹ ಎಷ್ಟೋ ಜನ ಸಹ ಕಲಾವಿದರಿಗೆ ಅವರಿಗೆ ತಿಳಿಯದ ಹಾಗೇನೆ ಸಹಾಯ ಮಾಡಿದ್ದಾರೆ. ಹಣ ಆಗಿರ್ಲಿ, ರೇಷನ್ ಆಗಿರ್ಲಿ, ಹೀಗೆ ಅವರಿಗೆ ಯಾವುದರ ಅವಶ್ಯಕತೆ ಇರುತ್ತೆ ಅದನ್ನ ಪೂರೈಸಿದ್ದಾರೆ. ಇನ್ನು ಅನೇಕ ನಿರ್ಗತಿಕರಿಗೆ, ಅಂಗವಿಕಲರಿಗೆ ಸಹಾಯ ಬೇಡ್ಕೊಂಡು ಯಾರೇ ಅವರ ಬಳಿ ಹೋದ್ರೂ ಕೂಡ ಖಾಲಿ ಕೈಯಲ್ಲಿ ಯಾರನ್ನು ಕೂಡ ಬರಿಗೈನಲ್ಲಿ ಕಳಿಸಿಲ್ಲ. ಇದು ಅವರ ಸಹಾಯದ ಮನಸ್ಥಿತಿಗೆ ಹಿಡಿದಿರುವಂತಹ ಕೈಗನ್ನಡಿ ಅನ್ಬೋದು.
ಇನ್ನು ನಟ ದರ್ಶನ್ ರವರು ಮಾತು ವರ್ಷೆಯಲ್ಲಿ ಸೇಮ್ ಅಂಬರೀಶ್ ರವರನ್ನೇ ನೆನಪಿಸ್ತಾರೆ. ಯಾಕೆ ಅಂದ್ರೆ ಅವರು ಅಷ್ಟೇ ಯಾವುದಕ್ಕೂ ಯಾರಿಗೂ ಕೇರ್ ಮಾಡ್ತಾ ಇರ್ಲಿಲ್ಲ. ಅದೇ ರೀತಿ ದರ್ಶನ್ ಕೂಡ. ಪ್ರಿಯ ವೀಕ್ಷಕರೇ, ಕನ್ನಡ ಬಿಟ್ಟು ಬೇರೆ ಭಾಷೆಗಳಲ್ಲಿ ನಟಿಸುವುದಿಲ್ಲ ಅಂತ ಅದೇ ಮಾತಿನಂತೆ ನಡೆದುಕೊಳ್ಳುತ್ತಾ ಇರುವಂತಹ ದರ್ಶನ್ ರವರ ಬಗ್ಗೆ ಅವರ ಅಭಿನಯಕ್ಕೆ ಅಭಿಮಾನಿಗಳು ಇಡೀ ಭಾರತದಾದ್ಯಂತ ಇದ್ದಾರೆ. ಇದು ಇವರಿಗಿರುವಂತಹ ತಾಕತ್ತು, ಇವರ ಅಭಿಮಾನಿಗಳಿಗೆ ಇವರು ಕೊಡುವಂತಹ ಸಂಪತ್ತು. ಆದಷ್ಟು ಬೇಗ ಮರಳಿ ಚಿತ್ರರಂಗಕ್ಕೆ ಬರಲಿ, ಹೊಸ ಹೊಸ ಚಿತ್ರಗಳಿಗಾಗಿ ನಿಮ್ಮ ಅಭಿಮಾನಿಗಳು ಕಾಯ್ತಾ ಇದ್ದಾರೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆನೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಕೇಳಿಸ್ಕೊಂಡಿದ್ದಕ್ಕಾಗಿ ಧನ್ಯವಾದಗಳು.